देवेंद्र सरिता गंगाधरराव फडणवीस, भारताच्या संविधानाबद्दल मी खरी श्रद्धा व निष्ठा बाळगेन.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ BJPಗೆ ಒಂದ್ ರೀತಿಯಲ್ಲಿ ಭರ್ಜರಿ ಜಯ ಅಂತಾನೆ ಹೇಳಬಹುದು ವಿಧಾನಸಭಾ ಎಲೆಕ್ಷನ್ ಅಲ್ಲಿ. ಮಹಾರಾಷ್ಟ್ರ ಹಾಗೆ ಜಾರ್ಖಂಡ್ನಲ್ಲಿ BJPಯ ಬಲ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಅದಕ್ಕೆ ಉದಾಹರಣೆ ಅಂತಂದ್ರೆ ಮಹಾರಾಷ್ಟ್ರದಲ್ಲಿ BJPಯೊಂದೇ 132ರ ತನಕ ಸೀಟನ್ನ ಗೆದ್ದಿರುವಂತದ್ದು. ಇದೀಗ ಮಹಾರಾಷ್ಟ್ರದಲ್ಲಿ ಹೊಸ ಸಿಎಂ ಆಯ್ಕೆಯಾಗಿ ಆಗಿದೆ. ಮಹಾರಾಷ್ಟ್ರದ ಮಹಾರಾಜನಾಗಿದ್ದಾರೆ Devendra Fadnavis. ಹೌದು, ಮಹಾರಾಷ್ಟ್ರದ ಸಿಎಂ ಆಗಿ ಇದೀಗ Devendra Fadnavis ಅವರು ಆಯ್ಕೆಯಾಗಿದ್ದಾರೆ. ಅಜಿತ್ ಪವಾರ್ ಹಾಗೆ Eknath Shindhe ಡಿಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಇನ್ನು ಸ್ನೇಹಿತರೆ, Devendra Fadnavis ಸಿಎಂ ಆಗಿ ಆಯ್ಕೆ ಆಗಿರುವಂತದ್ದು Narendra Modi ದೂರದೃಷ್ಟಿಯ ಒಂದು ಸಂಕೇತ ಅಥವಾ ಒಂದು ಸಿಗ್ನಲ್ ಅಂತ ಹೇಳಲಾಗ್ತಾ ಇದೆ. ಇನ್ನು Devendra Fadnavis ಅವರು ಕೆಲವು ದಶಕಗಳ ನಂತರ ದೇಶದ ಪ್ರಧಾನಿಯಾಗುವಂತಹ ಲಕ್ಷಣ ಇದೆ, ಆ ಕಾರಣಕ್ಕಾಗಿಯೇ ಅವರನ್ನ ಇದೀಗ ಸಿಎಂ ಮಾಡಿರುವಂತದ್ದು ಅಂತಲೂ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ನೀವು ಯೋಚನೆ ಮಾಡಬಹುದು, ಈಗಾಗ್ಲೇ ನಾವು ಯೋಗಿ ಆದಿತ್ಯನಾಥ್ ಅವರನ್ನ Narendra Modi ಮುಂದಿನ ಉತ್ತರಾಧಿಕಾರಿ, ಅವರ ನಂತರ ಇವರೇ ದೇಶದ ಪಿಎಂ ಆಗುವ ಹೆಚ್ಚಿನ ಸಾಧ್ಯತೆಗಳು ಇವೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅಸ್ಸಾಂನ ಹಿಮಾಂತ ಬಿಸ್ವ ಶರ್ಮಾ ಕೂಡ ಇವ್ರನ್ನ ಕೂಡ ಒಂದು ಪ್ರಧಾನಿಯ ಕಂಟೆಸ್ಟೆಂಟ್, ಪ್ರಧಾನಿಯಾಗುವ ಲಕ್ಷಣಗಳು ಕಾಣ್ತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಆದ್ರೆ ಇವರಿಬ್ಬರೇ ಇದೀಗ ಸಾಲಲ್ಲಿರುವಂತಹ ಸಂದರ್ಭದಲ್ಲಿ Devendra Fadnavis ಅವರು ದೇಶದ ಪ್ರಧಾನಿ ಆಗ್ತಾರಾ, ಅದು ಹೇಗೆ ಸಾಧ್ಯ ಅಂತ ನೀವು ಕೇಳಿದ್ರೆ ಈ ವರದಿಯಲ್ಲಿ ನಾವು ಡೀಟೇಲ್ ಆಗಿ ನಿಮ್ಗೆ ಹೇಳ್ತೀವಿ. ಸ್ನೇಹಿತರೆ, ಮಹಾರಾಷ್ಟ್ರದ ರಾಜಕೀಯದಲ್ಲಿ ಇದೀಗ ಹೊಸ ಪರ್ವ ಶುರುವಾಗಿದೆ. ಸೋತು ಸುಣ್ಣವಾಗಿದ್ದ BJPಯನ್ನ ಮತ್ತೆ ಬಲಿಷ್ಠವಾಗಿ ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದ BJP ನಾಯಕ Devendra Fadnavis ಅವರಿಗೆ ಪಟ್ಟಾಭಿಷೇಕವನ್ನ ಮಾಡುವಲ್ಲಿ BJP ಹೈಕಮಾಂಡ್ ಯಶಸ್ವಿಯಾಗಿದೆ. ಇನ್ನು Devendra Fadnavis ಅವರು ಈಗಾಗಲೇ ಒಂದ್ ಬಾರಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿದ್ರು, ಅಲ್ಲದೆ Mahayuti ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ರು. Devendra Fadnavis ರಾಜಕೀಯ ಹಿನ್ನೆಲೆ ಏನು ಹಾಗೂ ಅವರ ವ್ಯಕ್ತಿತ್ವವೇನು ಅನ್ನೋದನ್ನ ಮೊದಲಿಗೆ ನೋಡೋಣ. ಆ ನಂತರ ಅವರು ದೇಶದ ಪ್ರಧಾನಿ ಆಗುವಂತಹ ಸಾಧ್ಯತೆ ಎಷ್ಟಿದೆ ಅದನ್ನು ಕೂಡ ನೋಡೋಣ. ಸ್ನೇಹಿತರೆ, 54 ವರ್ಷದ Devendra Fadnavis ಅನುಭವಿ ರಾಜಕಾರಣಿ, 3 ದಶಕಗಳಿಂದ ರಾಜಕೀಯದಲ್ಲಿದ್ದಾರೆ. ನಾಗ್ಪುರದಲ್ಲಿ ಮೇಯರ್ ಆಗುವ ಮೂಲಕ ಇವರ ರಾಜಕೀಯ ಪ್ರವೇಶ ಪ್ರಾರಂಭ ಆಯಿತು. ಅಲ್ಲಿ ಕಾರ್ಪೊರೇಟ್ ಆಗಿಯೂ ಇವರು ಮಿಂಚಿದ್ರು. ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ್ದು ಕಾನೂನಿನಲ್ಲಿ ಪದವಿಯನ್ನ ಪಡೆದಿದ್ದಾರೆ. ಅಲ್ಲದೆ ವ್ಯವಹಾರ ನಿರ್ವಹಣೆಯಲ್ಲಿ ಸ್ನಾತಕೋತ್ತರ ಪದವಿ ಅಂದ್ರೆ ಬಿಸ್ನೆಸ್ ರಿಲೇಟೆಡ್ ಕೋರ್ಸ್ನಲ್ಲಿ ಇವರು ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ. ಹಾಗೆ ಉನ್ನತ ವಿದ್ಯಾಭ್ಯಾಸವನ್ನ ಪೂರೈಸಿದ್ದಾರೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾಗಿ 10 ದಿನಗಳಿಗೂ ಹೆಚ್ಚು ಕಾಲದ ನಂತರ ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಯ ಘೋಷಣೆಯಾಯಿತು. ಇನ್ನು ಮಹಾರಾಷ್ಟ್ರದಲ್ಲಿ ಇದೀಗ Mahayuti ಸಮ್ಮಿಶ್ರ ಸರ್ಕಾರ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದೆ.
ಇನ್ನು Devendra Fadnavis ಅವರೇ ಮಹಾರಾಷ್ಟ್ರದ ಮುಂದಿನ ಮುಖ್ಯಮಂತ್ರಿ ಅಂತ BJP ಚುನಾವಣಾ ಫಲಿತಾಂಶ ಪ್ರಕಟವಾದಾಗಿನಿಂದಲೂ ಹೇಳ್ತಲೇ ಇತ್ತು. ಆದ್ರೆ ಹಂಗಾಮಿ ಮುಖ್ಯಮಂತ್ರಿ Eknath Shindhe ಅವರ ಡಿಮ್ಯಾಂಡ್ ಹಾಗೂ ತಕರಾರಿನಿಂದ ಈ ಪ್ರಕ್ರಿಯೆ ಸ್ವಲ್ಪ ಮುಂದೂಡಿಕೆ ಆಗ್ತಲೇ ಇತ್ತು. ಈಗ ಅಧಿಕೃತವಾಗಿ BJP ಮೊನ್ನೆ ಡಿಸೆಂಬರ್ 4ಕ್ಕೆ ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಯಾಗಿ Devendra Fadnavis ಅವರ ಹೆಸರನ್ನ ಘೋಷಿಸಿದೆ. Mahayuti ಮೈತ್ರಿಕೂಟ ಸಹ Devendra Fadnavis ಅವರನ್ನ ಅಂತಿಮವಾಗಿ ಒಪ್ಪಿಕೊಂಡಿದೆ. ಇದೀಗ Devendra Fadnavis ಮಹಾರಾಷ್ಟ್ರದ ಮುಂದಿನ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಹಾಗೆ ಅಜಿತ್ ಪವಾರ್, Eknath Shinde ಇವರು ಕೂಡ ಡಿಸಿಎಂ ಆಗಿ ಅಂದ್ರೆ ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಿ ಆಗಿದೆ. ಇನ್ನು Devendra Fadnavis ಅವರು ಕಳೆದ 3 ದಶಕಗಳಿಂದ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮೃದು ಸ್ವಭಾವದ ವ್ಯಕ್ತಿತ್ವ ಹಾಗೂ ಕಳಂಕರಹಿತ ಆಡಳಿತ ಇವರಿಗೆ ಇರುವಂತಹ ಪ್ಲಸ್ ಪಾಯಿಂಟ್ಸ್ಗಳು. ಅವರನ್ನ ಇದೀಗ ಮಹಾರಾಷ್ಟ್ರ BJP ಯ ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಆಯ್ಕೆ ಮಾಡಲಾಗಿದೆ. 2019ರಲ್ಲಿ BJP Devendra Fadnavis ಅವರ ನೇತೃತ್ವದಲ್ಲೇ ಚುನಾವಣೆಯನ್ನ ಎದುರಿಸಿತ್ತು. ಆದ್ರೆ BJP ಗೆ ನಿರೀಕ್ಷಿತ ವಿಜಯ ಸಿಗ್ಲಿಲ್ಲ. ಅಲ್ಲದೆ ಲೋಕಸಭಾ ಚುನಾವಣೆಯಲ್ಲೂ BJP ಒಳ್ಳೆಯ ಸ್ಥಾನಗಳನ್ನೇನು ಗೆಲ್ಲಿಲ್ಲ. ಆದ್ರೆ ಈ ಬಾರಿಯ ಚುನಾವಣೆಯಲ್ಲಿ BJP ಯೊಂದೇ 132 ಸೀಟ್ಗಳನ್ನ ಗೆದ್ದಿದೆ. ಈ ರಾಜ್ಯದ ಮ್ಯಾಜಿಕ್ ಸಂಖ್ಯೆ 145 ಆಗಿದೆ. ಹೀಗಾಗಿ BJP ಯಿಂದಲೇ ಈ ಬಾರಿ ಮುಖ್ಯಮಂತ್ರಿ ಆಯ್ಕೆ ಖಚಿತ ಅಂತ ಈ ಹಿಂದೆಯೇ ಹೇಳಲಾಗಿತ್ತು. ಹಾಗೆ ಅದರಂತೆಯೇ ನಡೆದಿದೆ. ಇನ್ನು Devendra Fadnavis ಅವರು ರಾಜಕೀಯ ಹಿನ್ನೆಲೆಯ ಕುಟುಂಬದಿಂದ ಬಂದವರಲ್ಲ. ಮಧ್ಯಮ ವರ್ಗದಿಂದ ರಾಜಕೀಯ ಪ್ರವೇಶವನ್ನ ಮಾಡಿ ಮಹಾರಾಷ್ಟ್ರ ರಾಜಕೀಯದಲ್ಲಿ ಹಲವು ಇತಿಹಾಸವನ್ನ ಇವರು ಸೃಷ್ಟಿ ಮಾಡಿದ್ದಾರೆ. ಅಲ್ಲದೆ ಮಹಾರಾಷ್ಟ್ರದಲ್ಲಿ RSSನೊಂದಿಗೆ ಇವರಿಗೆ ಉತ್ತಮ ಒಡನಾಟ ಇದೆ. ಇದೇ ಕಾರಣಕ್ಕೆ ಇವರು ಸೋತ್ರು ಸಹ ಹಲವು ಬಾರಿ ಇಲ್ಲಿ RSS ಅವರ ಕೈ ಹಿಡಿದಿದೆ. ಇನ್ನು ಫಡ್ನಾವಿಸ್ ಅವರು ದೇಶದ ಅತ್ಯಂತ ಕಿರಿಯ ಹಾಗೂ ಎರಡನೇ ಮೇಯರ್ ಎನ್ನುವ ಖ್ಯಾತಿಯನ್ನ ಗಳಿಸಿದ್ರು. 1992ರಲ್ಲೇ ಇವರ ರಾಜಕೀಯ ಜೀವನ ಪ್ರಾರಂಭವಾಗಿತ್ತು. ಅಲ್ಲದೆ ನಾಗ್ಪುರ ಪಾಲಿಕೆಯ ಸದಸ್ಯನಾಗಿ 2 ಬಾರಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಲ್ಲಿನ ಮೇಯರ್ ಸಹ ಆಗಿದ್ದು ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಮೇಯರ್ ಆಗಿರುವ ಹೆಗ್ಗಳಿಕೆ Devendra Fadnavis ಅವರಿಗೆ ಇದೆ. 1999ರಲ್ಲಿ ಅವರು ಮೊದಲ ಬಾರಿ ಮಹಾರಾಷ್ಟ್ರದ ವಿಧಾನಸಭಾ ಪ್ರವೇಶವನ್ನ ಮಾಡಿದ್ರು. ಇದಾದ್ಮೇಲೆ ಅವರು ಎಂದಿಗೂ ಸೋಲಿಲ್ಲದ ಸರದಾರನಾಗಿ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಇದೀಗ Devendra Fadnavis ಅವರ ರಾಜಕೀಯ ಜೀವನವನ್ನ ನೋಡಿದ್ರಿ. ಆದ್ರೆ ಇವರು ಪ್ರಧಾನಿ ಕಂಟೆಸ್ಟೆಂಟ್ ಹೇಗೆ, ಪ್ರಧಾನಿ ಆಗುವ ಯಾವ ಲಕ್ಷಣ ಇದೆ ಅಂತ ನೀವು ಕೇಳಿದ್ರೆ, 288 ಸದಸ್ಯ ಬಲದ ವಿಧಾನಸಭೆಯಲ್ಲಿ ಬಹುಮತಕ್ಕೆ ಬೇಕಿದ್ದಂಥದ್ದು 145 ಈ ಬಾರಿಯ ಮಹಾರಾಷ್ಟ್ರದ ಎಲೆಕ್ಷನ್ ಅಲ್ಲಿ. ಇನ್ನು ಶಿಂದೆಯವರ ಶಿವಸೇನೆ ಬಣ ಹಾಗೂ ಅಜಿತ್ ಪವಾರ್ ಅವರ ಎನ್ಸಿಪಿ ಕ್ರಮವಾಗಿ 56, ಅಂದ್ರೆ ಶಿಂದೆಯವರ ಶಿವಸೇನೆ 56 ಸೀಟ್ಗಳನ್ನ ಗೆದ್ರೆ ಎನ್ಸಿಪಿ ಅಜಿತ್ ಪವಾರ್ 41 ಸ್ಥಾನಗಳನ್ನ ಪಡೆದಿದ್ರಿಂದ ಭರ್ಜರಿ ಬಲದೊಂದಿಗೆ ಒಂದು ಮೈತ್ರಿ ಸರ್ಕಾರವನ್ನು ರಚಿಸುವಂತಹ ಭಾಗ್ಯ BJP ಗೆ ಬಂತು. ಇನ್ನು BJP ಹೆಚ್ಚು ಕಮ್ಮಿ ಅದೊಂದೇ ಪಕ್ಷ ಬಹುಮತಕ್ಕೆ ಬೇಕಾಗುವಷ್ಟರ ಒಂದ್ ಸ್ವಲ್ಪ ಹತ್ತಿರದಲ್ಲೇ ಇತ್ತು ಅಂತ ಹೇಳ್ಬಹುದು. ಇನ್ನೊಂದ್ ಸ್ವಲ್ಪ ಜಾಸ್ತಿ ಮತ ಬಂದಿದ್ರೆ BJP ಒಂದೇ, ಅಂದ್ರೆ BJP ಯ ಅಲ್ಲಿ ಒಂದು ಸ್ವತಂತ್ರವಾಗಿ ಸರ್ಕಾರವನ್ನು ರಚಿಸುವಂತಹ ಸಾಧ್ಯತೆ ಇತ್ತು. ಇದು ಒಂದು ಏನಷ್ಟು ದೊಡ್ಡ ಬೆಳವಣಿಗೆ ಅಂತಲ್ಲ, ಬೆಳವಣಿಗೆ ದೊಡ್ಡ ವಿಚಾರವೇ BJP 132 ಸೀಟ್ ಗೆದ್ದಿರೋದು. ಆದ್ರೆ ಇದು ಹೇಗೆ Devendra Fadnavis ಅವರು ಮುಂದಿನ ಪ್ರಧಾನಿ ಕಂಟೆಸ್ಟೆಂಟ್, ಮುಂದಿನ ಪ್ರಧಾನಿ ಆಗಬಲ್ಲರು ಅಂತ ಹೇಗೆ ಹೇಳಬಹುದು ಈ ಒಂದೇ ವಿಷಯವನ್ನು ಇಟ್ಕೊಂಡು ಅಂತ ಕೇಳಿದ್ರೆ, ಭಾರತದಲ್ಲಿ ಯಾವುದೇ ರಾಜ್ಯದ ಮುಖ್ಯಮಂತ್ರಿ ಆದ್ರೆ, ಸಿಎಂ ಆದ್ರೆ ಅವರನ್ನ ತಕ್ಷಣ ನಾವು ನೆಕ್ಸ್ಟಿನ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಕ್ಕಾಗಲ್ಲ. ಆದ್ರೆ ಕೆಲವರ ವಿಚಾರದಲ್ಲಿ ಇಂಥ ಊಹೆಗಳಿಗೆ ಅವಕಾಶ ಇದೆ. ಫಡ್ನವೀಸ್ ಅವರು ಆ ಒಂದು ಸಾಲಿಗೆ ಬರ್ತಾರೆ. ಸ್ನೇಹಿತರೆ, ಒಂದು ಎಕ್ಸಾಂಪಲ್ ಮುಖಾಂತರ ಹೇಳೋದಾದ್ರೆ, ಲೋಕಸಭೆಗೆ ಅತಿ ಹೆಚ್ಚಿನ ಸ್ಥಾನಗಳನ್ನ ಕೊಡುವಂತಹ ರಾಜ್ಯ ಉತ್ತರ ಪ್ರದೇಶ. ಅದನ್ನ ಎರಡನೇ ಬಾರಿಗೆ ಆಳ್ತಾ ಇರುವಂತಹ ಯೋಗಿ ಆದಿತ್ಯನಾಥ್ರು ಭವಿಷ್ಯದಲ್ಲಿ ಪ್ರಧಾನಿ ಆಗಬಹುದು, ಅವರಿಗೆ ಆ ಅವಕಾಶ ಇದೆ ಅಂತ ಊಹಿಸಲಾಗ್ತಾ ಇದೆ. ಇನ್ನು ಹಿಂದುತ್ವ ಸಿದ್ಧಾಂತವನ್ನ ಪ್ರತಿಪಾದಿಸುವ ಯೋಗಿ ಅವರು ಎಕ್ಸ್ಟ್ರೀಮ್ ಆಗಿ ಹಿಂದುತ್ವವನ್ನ ಸಿದ್ಧಾಂತವನ್ನ ಪಾಲಿಸ್ತಾರೆ. ಹಾಗಾಗಿ ಯೋಗಿ ಅವರು ತಮ್ಮ ರಾಜ್ಯದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಗಳನ್ನ ಮಾಡ್ತಾರಲ್ವಾ, ಹಾಗೆ ತಮ್ಮ ರಾಜ್ಯದಲ್ಲಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ತಾರಲ್ವಾ, ಅಂದ್ರೆ ಏನಾದ್ರೂ ಸಮಸ್ಯೆಯನ್ನ ಮಾಡಿದ್ರೆ ಬುಲ್ಡೋಸರ್ ನುಗ್ಸೋದು, ಕಠಿಣ ಶಿಕ್ಷೆಗಳನ್ನ ಕೊಡೋದು, ಇದೆಲ್ಲದರ ಕುರಿತಂತೆ ಅವರಿಗೆ ಅವರ ರಾಜ್ಯದ ಹೊರತಾಗಿಯೂ ಬೇರೆ ಕಡೆಯಲ್ಲಿ ಅಭಿಮಾನಿಗಳಿದ್ದಾರೆ. ಹೀಗಾಗಿ ಅವರು ಭವಿಷ್ಯದಲ್ಲಿ ಪ್ರಧಾನಿ ಆಗಬಹುದು ಎಂಬಂತಹ ಚರ್ಚೆಗಳಲ್ಲಿ ಅವರ ಹೆಸರು ಮುಖ್ಯವಾಗಿರುತ್ತೆ. ಇನ್ನು ಅಸ್ಸಾಮಿನ ಹಿಮಂತ ಬಿಸ್ವಾ ಶರ್ಮಾ ಕೂಡ ಲೋಕಸಭೆ ವಿಚಾರದಲ್ಲಿ ಅವರೇನು ದೊಡ್ಡ ಒಂದು ಏನಂತ ಹೇಳ್ತಾರೆ, ಅತಿ ಹೆಚ್ಚು ಸ್ಥಾನಗಳನ್ನು ಕೊಡುವಂತಹ ರಾಜ್ಯ ಆಗಿಲ್ಲ. ಆದ್ರೆ ಅವರು ಹಿಂದುತ್ವ ಪ್ರತಿಪಾದನೆ ಮಾಡೋದಾಗಿರ್ಬಹುದು, ಕೆಲವೊಂದು ವಿಷಯಗಳಲ್ಲಿ ಅವರು ತೋರಿಸುವಂತಹ ಒಂದು ಏನಂತ ಹೇಳ್ತಾರೆ ನಿಷ್ಠೆ ಆಗಿರಬಹುದು, ಅವ್ರು ಆಡುವಂತಹ ಮಾತುಗಳಾಗಿರಬಹುದು, ಹಿಂದೂಗಳ ಬಗ್ಗೆ ಇರುವಂತಹ ಅವರ ಕಾಳಜಿ, ಇದೆಲ್ಲವನ್ನ ನೋಡಿದ್ರೆ ಅವರು ಕೂಡ ಪ್ರಧಾನಿ ಆಗಬಹುದು ಅನ್ನುವಂತಹ ಲೆಕ್ಕಾಚಾರ ಇದೆ. ಇನ್ನು Narendra Modi ಅವರನ್ನೇ ತೆಗೆದುಕೊಂಡ್ರೆ ಅವರು ಪ್ರಧಾನಿ ಸ್ಥಾನಕ್ಕೆ ಬಂದಿದ್ರ ಹಿಂದಿದ್ದದ್ದು ಮುಖ್ಯಮಂತ್ರಿಯಾಗಿ ಅವರು ಗುಜರಾತ್ ಅನ್ನ ಹಾಗೆ ಅದರ ಒಂದು ಫಿನಾನ್ಷಿಯಲ್ ಅದರ ಒಂದು ಆರ್ಥಿಕ ಶಕ್ತಿಯನ್ನ ಜಾಸ್ತಿ ಮಾಡಿದ್ದು, ಗುಜರಾತ್ ಅನ್ನ ಒಂದು ರೀತಿಯಲ್ಲಿ ಬ್ರ್ಯಾಂಡ್ ಮಾಡಿದ ರೀತಿ, ಹಾಗೆ ಅವರು ಹಿಂದುತ್ವದ ಕುರಿತು ಮಾತನಾಡ್ತಾ ಇದ್ದದ್ದು, ಹಿಂದೂಗಳ ಬಗ್ಗೆ ಅವರಿಗಿದ್ದಂತಹ ಕಾಳಜಿ, ಈ ಎಲ್ಲ ಹಿನ್ನೆಲೆಗಳಲ್ಲಿ ಫಡ್ನವೀಸ್ ಅವರು ರಾಷ್ಟ್ರ ರಾಜಕಾರಣದ ಚರ್ಚೆಯಲ್ಲಿ ಮುಖ್ಯರಾಗ್ತಾರೆ. ಲೋಕಸಭೆಗೆ 48 ಸ್ಥಾನಗಳನ್ನು ಕೊಡುವಂತಹ ಮಹಾರಾಷ್ಟ್ರದಿಂದ ಮೂರನೇ ಬಾರಿಗೆ ಮುಖ್ಯಮಂತ್ರಿಯಾಗಿರುವ ಫಡ್ನವೀಸ್ ಅವರು ಪ್ರಮುಖರಾಗ್ತಾರೆ, ಅಂದ್ರೆ ಹೇಳಿದ್ರೆ ಮುಖ್ಯವಾಗ್ತಾರೆ. ವಯಸ್ಸಿನಲ್ಲೂ ಕೂಡ 54 ವರ್ಷ, ಅಂದ್ರೆ ಹೆಚ್ಚೇನು ರಾಜಕೀಯದ ಮಟ್ಟಿಗೆ ನೋಡಿದ್ರೆ ತುಂಬಾ ಜಾಸ್ತಿ ವರ್ಷ ಏನಲ್ಲ, ಒಂದ್ ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬಹುದು. ಹೀಗಾಗಿ 2 ದಶಕಗಳ ನಂತರ, ಅಂದ್ರೆ ಸುಮಾರು 20 ವರ್ಷಗಳ ನಂತರ ಈಗಿರುವಂತಹ ಎರಡೂ ನಾಯಕರು, ಅಂದ್ರೆ ಏನು ನಾವೀಗ ಈ ಒಂದು ನಾವು ಹೇಳಿದ್ವಲ್ಲ, ಈ ವರದಿಯಲ್ಲಿ ಹೇಳಿದಂತೆ ಯೋಗಿ ಆದಿತ್ಯನಾಥ್ ಹಾಗೆ ಹಿಮಂತ ಬಿಸ್ವ ಶರ್ಮಾ, ಇವರ ನಂತರ ಇವರ ಒಂದು ಏನಂತ ಹೇಳ್ತಾರೆ, ಇವರ ಆಡಳಿತ ಎಲ್ಲ ಮುಗ್ದ ಮೇಲೆ ಫಡ್ನವೀಸ್ ಅವರಿಗೆ ಒಂದು ಚಾನ್ಸ್ ಸಿಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇಡೀ ದೇಶವನ್ನ ಮುಂಬೈ ತುಂಬಾ ಏನಂತ ಹೇಳ್ತಾರೆ ಪ್ರಭಾವಕ್ಕೊಳಪಡಿಸುತ್ತೆ. ಯಾಕಂದ್ರೆ ಮುಂಬೈ ಅಂತ ಹೆಸರು ಕೇಳಿದ್ರೆ ಒಂದು ಜನರಿಗೆ ಅಲ್ಲಿ ಹೋಗಿ ತುಂಬಾ ದುಡಿಬಹುದು ಅಂತ ಅನ್ಸಿದ್ರೆ, ಆರ್ಥಿಕವಾಗಿ ಅಲ್ಲಿ ಹೋಗಿ ನಾವು ಸ್ಟ್ರಾಂಗ್ ಆಗಬಹುದು ಅಂತ ಅನ್ಸುತ್ತೆ. ಅಲ್ಲಿರುವಂತಹ ಬಾಲಿವುಡ್ ಆಗಿರಬಹುದು, ಏನು ಅಂಡರ್ ವರ್ಲ್ಡ್ ಆಗಿರಬಹುದು, ಇದೆಲ್ಲವೂ ಕೂಡ ದೇಶದಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇನ್ನು ಸ್ನೇಹಿತರೆ, ಅಲ್ಲಿ ಮರಾಠಿ ಜನರು ತುಂಬಾ ಜನರಿದ್ದಾರೆ. ಮರಾಠಿ ಭಾಷೆಯನ್ನು ಮಾತನಾಡುವುದು, ಹಿಂದಿ ಭಾಷೆಯನ್ನ ಮಾತನಾಡಬಹುದು. ಹಾಗಾಗಿ ಅವರ ಅಂದ್ರೆ ಹಿಂದಿ ಹಾಗೆ ಮರಾಠಿಯನ್ನ ಅತ್ಯಂತ ಸುಲಲಿತವಾಗಿ ಮಾತನಾಡುವ ನಾಯಕನನ್ನೇ ಅಲ್ಲಿನ ಜನರು ಇಷ್ಟಪಡ್ತಾರೆ, ಹತ್ತಿರಕ್ಕೆ ಬಿಟ್ಕೊಳ್ತಾರೆ ಅನ್ನುವಂತಹ ಮಹತ್ವಗಳು ಕೂಡ ಇದೆ. ಹಾಗಾಗಿ Devendra Fadnavis ಅವರು ಇದೀಗ ಸಿಎಂ ಆಗಿರಬಹುದು. ಇನ್ನೊಂದು ಕೆಲವೇ ವರ್ಷಗಳಲ್ಲಿ, ಒಂದು 10-20 ವರ್ಷಗಳಲ್ಲಿ ಅವರು ಕೂಡ ಪ್ರಧಾನಿ ಪಟ್ಟಕ್ಕೆ ಏರುವಂತಹ ಸಾಧ್ಯತೆ ಇದೆ ಅಂತಲೂ ಈಗ ಹೇಳಲಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಗುತ್ತೆ, ಹೇಳಕ್ಕಾಗಲ್ಲ. ಈ ಮೂರು ನಾಯಕರನ್ನ ಮೀರಿಸುವಂತಹ ಮತ್ತೊಂದು ನಾಯಕ ಸೃಷ್ಟಿಯಾದ್ರೂ ಆಗಬಹುದು. ಆಗ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನ ನೋಡಿ BJP ಯ ಮುಂದಿನ ನಾಯಕ ಯಾರು ಅಥವಾ BJP ಯಿಂದ ಮುಂದೆ ಪ್ರಧಾನಿ ಪಟ್ಟವನ್ನು ಏರುವವರು ಯಾರು ಅನ್ನೋದು ಗೊತ್ತಾಗುತ್ತೆ. ಧನ್ಯವಾದ.